ನಮಸ್ಕಾರ ಗೆಳೆಯರೆ, ಇವತ್ತು ನಾನು ನಿಮ್ಗೆ
ಜಗತ್ತಿನಾಗ ಎಲ್ಲೇ ಇದ್ದರೂ ನೀವು ಬರೀ ನಿಮ್ಮ ಆಧಾರ್ ಕಾರ್ಡ್ ನಂಬರ್ದಿಂದ ನಿಮ್ಮ ಯಾವುದೇ ಮೊಬೈಲ್ದಾಗ ನಿಮ್ಮ ಆಧಾರ್ ಕಾರ್ಡ್ ಹೆಂಗೆ download ಮಾಡ್ಬೇಕು ಅನ್ನೋದನ್ನು ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ.
ಏನು ಹೋದ್ರು ಮತ್ತು ಇವಾಗ ಆಧಾರ್ ಕಾರ್ಡ್ ನೀವು ಎಲ್ಲೇ ಇದ್ರು ನಿಮ್ಮ ಮೊಬೈಲ್ನೊಳಗೆ ಆಧಾರ್ ಕಾರ್ಡ್ ಹೆಂಗೆ ಪಡ್ಕೋಬೇಕು ಅನ್ನೋದನ್ನು ನಾನು ಇವಾಗ ತೋರಿಸ್ತೀನಿ.
ಇದ್ರೊಳಗೆ ನಿಮ್ಮ OTP ಹತ್ತಂಗಿಲ್ಲ, ನಿಮ್ಮ ಮೊಬೈಲ್ ನಂಬರ್ ಆಧಾರ್ ಕಾರ್ಡಿಗೆ ಲಿಂಕ್ ಬೇಕು ಅಂತ ಏನಿಲ್ಲ.
ಆಧಾರ್ ಕಾರ್ಡ ಮೊಬೈಲ್ನಲ್ಲಿ ಮೊಬೈಲ್ ನಂಬರ್ ಇರಲಿ ಅಥವಾ ಇರದೇ ಇರಲಿ,
ಜಸ್ಟ್ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ನಿಮಗೆ ಗೊತ್ತಿದ್ರೆ ಸಾಕು.
ನೀವು ಆಧಾರ್ ಕಾರ್ಡ್ ಇರುತ್ತೆ, ನಿಮ್ಮ ಆಧಾರ್ ಕಾರ್ಡ್ನ ನೀವು ಎಲ್ಲೇ ಇದ್ದರೂ ಮೊಬೈಲ್ನಲ್ಲಿ ಆರಾಮಾಗಿ download ಮಾಡ್ಕೋಬೋದು.
ನೀವು ಯಾವುದೇ ಮೂಲೆಯಲ್ಲಿ ಕೂತು ಯಾವುದೇ ಮೊಬೈಲ್ದಾಗ ನಿಮ್ಮ ಆಧಾರ್ನ ಪಟ್ ಅಂತ download ಮಾಡ್ಕೋಬಹುದು. ಅದು ಹೆಂಗಂತ ಹೇಳ್ತೀನಿ, ಜಸ್ಟ್ ಕೇಳ್ರಿ ಇಲ್ಲಿ.
ಅದನ್ನು ಇವಾಗ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ಗೆ ಬರಬೇಕು. ಪ್ಲೇಸ್ಟೋರ್ಗೆ ಬಂದಾದ್ಮೇಲೆ ಆಧಾರ್ ಅಂತ ಹೇಳಿ ಸರ್ಚ್ ಮಾಡಬೇಕು. ಆಧಾರ್ ಅಂತ ಸರ್ಚ್ ಮಾಡಿದ್ಮೇಲೆ ಒಂದು ಹೊಸದಾಗಿ ಇವಾಗ ಗೌರ್ಮೆಂಟ್ ಕಡೆಯಿಂದ ಒಂದು ಅಪ್ಲಿಕೇಶನ್ ಲಾಂಚ್ ಆಗೈತಿ, ಅದನ್ನ ಇನ್ಸ್ಟಾಲ್ ಮಾಡ್ಬೇಕು ಎಲ್ಲರೂ. ಇನ್ಸ್ಟಾಲ್ ಮಾಡಿದ ಕೂಡಲೇ ಓಪನ್ ಮಾಡಿಕೊಂಡ್ರೆ ಈ ಥರ ಇಂಟರ್ಫೇಸ್ ಬರುತ್ತೆ. ಆಮೇಲೆ ಇಲ್ಲಿ ಸ್ಕಿಪ್ ಇಂಟ್ರೊಡಕ್ಷನ್ ಆ್ಯಂಡ್ ರಿಜಿಸ್ಟ್ರೇಷನ್ ಅಂತ click.
I am ready with my Aadhaar ಅಂತ ಹೇಳಬೇಕು. Ready with my Aadhaar ಅಂದಮೇಲೆ ಇಲ್ಲಿ ಇಂಟರ್ಫೇಸ್ ಕೇಳುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಯಾವ ವ್ಯಕ್ತಿಯ ಆಧಾರ್ ಕಾರ್ಡ್ ನಿಮಗೆ download ಮಾಡ್ಕೋಬೇಕಾಗಿರುತ್ತೆ ಆ ವ್ಯಕ್ತಿಯ ಆಧಾರ್ ಕಾರ್ಡ್ ನಂಬರ್ ಹಾಕ್ಬೇಕು ನೀವು ಇಲ್ಲಿ. 6 Aadhaar card number ಹಾಕಿದ್ಮೇಲೆ ಕಂಟಿನ್ಯೂ ಅಂತ ಕೆಳಗಡೆ ಆಪ್ಷನ್ ಇರುತ್ತೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಒಂದು ಅಗ್ರಿ ಅಂತ ಕೆಳಗಡೆ ಇರುತ್ತೆ. ಅಗ್ರಿ ಅಂತ ಅದ್ರ ಮೇಲೆ ಟಿಕ್ ಮಾಡಿ. ಆಮೇಲೆ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಬೇಕು. ಆಮೇಲೆ ಇಲ್ಲಿ ನಿಮ್ಮ ಯಾವುದೇ ಒಂದು ಸಿಮ್ ಇರುತ್ತಲ್ಲ, ಅದರಿಂದ ಒಂದು SMS ಹೋಗುತ್ತೆ. ಅದಕ್ಕೆ ಸೆಂಡ್ SMS ಅಂತ ನೀವು ಕ್ಲಿಕ್ ಮಾಡಬೇಕು. ಅದು ಆಟೋಮೆಟಿಕ್ಕಾಗಿ ವೆರಿಫೈ
ಮೊಬೈಲ್ ನಂಬರ್ ವೆರಿಫೈ ಆಗುತ್ತೆ. ಮೊಬೈಲ್ ನಂಬರ್ ವೆರಿಫೈ ಆದಮೇಲೆ ಕಂಟಿನ್ಯೂ ಟು ಫೇಸ್ ಅಥೆಂಟಿಕೇಶನ್ ಅಂತ ಬರುತ್ತೆ. ಆಮೇಲೆ ನೀವು ಗಾಗಲ್ ಏನಾದರೂ ಹಾಕಿದರೆ ನಿಮ್ಮ ಗಾಗಲನ್ನು ತೆಗೆದು ಕರೆಕ್ಟಾಗಿ ಫೇಸ್ನ ಇದ್ರ ಮುಂದ್ಗಡೆ ಯಾರ್ದು ಆಧಾರ್ download ಮಾಡೋದಿರುತ್ತೋ ಅವ್ರ ಆಧಾರ್ನ ಫೇಸ್ಗೆ ಹಿಡಿಬೇಕು. ಕರೆಕ್ಟಾಗಿ ಹಿಡಿದು ಈ ಥರ ಕಣ್ಣು ಬಡಿಯೋದು ತೆಗೆಯೋದು ಮಾಡಬೇಕು. ಬಡಿಯೋದು ತೆಗೆಯೋದು ಮಾಡಿದ್ಮೇಲೆ ಕರೆಕ್ಟಾಗಿ ಅದು ತಗೊಳುತ್ತೆ. ತೆಗೆದುಕೊಂಡ್ಮೇಲೆ ನಿಮ್ಮ ಆಧಾರ್ ಕಾರ್ಡು ರೆಡಿಯಾಗಿ ಬರುತ್ತೆ. ಇಲ್ಲಿ ಪ್ರೊಸೀಡ್ ಅಂತ ನೀವು ಅಪ್ಲೈ ಮಾಡಬೇಕು. ಇಲ್ಲಿ ಒಂದು 6 ಡಿಜಿಟ್ ಪಾಸ್ವರ್ಡನ್ನು ಕೇಳುತ್ತದೆ. ನೀವು ಯಾವ್ದು ಬೇಕಾದರೂ ಇಟ್ಕೋಬೋದು, ನಿಮ್ಗೆ ಬೇಕಾಗಿರೋದು. 6 ಡಿಜಿಟ್ ಪಾಸ್ವರ್ಡನ್ನು ಇಟ್ಕೊಂಡ್ರೆ ನಿಮ್ಗೆ ಯಾವ್ದು ಬೇಕೋ ಅದು ಇಟ್ಕೋಬೋದು. ಮತ್ತೆ ಒಂದು ಸತಿ ಕೇಳುತ್ತದು, 2 ಸತಿ ಹಾಕ್ಬೇಕು ಇಲ್ಲಿ ಆ ಪಾಸ್ವರ್ಡ್ ನೀವು ನೆನ್ಪಿಟ್ಕೊಂಡು.
ಆಮೇಲೆ ಡೈರೆಕ್ಟಾಗಿ ನಿಮ್ಮ ಆಧಾರ್ ಕಾರ್ಡ್ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆದಮೇಲೆ ಇಲ್ಲಿ ಕೆಳಗಡೆ ಬರಬೇಕು. ಕೆಳಗಡೆ ಶೇರ್ ID ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮೂರು ಆಪ್ಷನ್ಸ್ ಇದೆ: Selective share, complete share, download Aadhaar ಅಂತ. download Aadhaar ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಇಂಟರ್ಫೇಸ್ ಬರುತ್ತೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಆಧಾರ್ ಕಾರ್ಡ್ download ಆಯ್ತು. ಇವಾಗ ನಿಮ್ಮ ಆಧಾರ್ ಕಾರ್ಡ್ನ ನೀವು ಓಪನ್ ಮಾಡ್ಕೋಬೋದು. ಓಪನ್ ಮಾಡ್ಕೊಂಡ್ಮೇಲೆ ಒಂದು ಪಾಸ್ವರ್ಡ್ ಇರುತ್ತೆ. ಅದು ಪಾಸ್ವರ್ಡ್ ಏನಪ್ಪ ಅಂತಂದರೆ, ನಿಮ್ಮ ಆಧಾರ್ ಕಾರ್ಡಲ್ಲಿ ಇರೋ ನಿಮ್ಮ ಹೆಸರಿನ ಫಸ್ಟ್ ನಾಲ್ಕು ಡಿಜಿಟ್, ಫಸ್ಟ್ ನಾಲ್ಕು ಅಕ್ಷರನ ಕ್ಯಾಪಿಟಲಲ್ಲಿ ಟೈಪ್ ಮಾಡಬೇಕು. ಕ್ಯಾಪಿಟಲಲ್ಲಿ ಟೈಪ್ ಮಾಡಬೇಕು. ಆಮೇಲೆ ನೀವು ನಿಮ್ಮ ಲಾಸ್ಟ್ ಡೇಟ್ ಆಫ್ ಬರ್ತ್, ಹುಟ್ಟಿದ ವರ್ಷ ಎಷ್ಟು ಅಂತ ನೀವು ಅದನ್ನ ಟೈಪ್ ಮಾಡಿ ಓಕೆ ಕೊಟ್ಟರೆ ನಿಮ್ಮ ಆಧಾರ್ ಕಾರ್ಡ್ ಓಪನ್ ಆಗಿಬಿಡುತ್ತೆ. ನೀವು ಎಲ್ಲಿದ್ದರೂ ನಿಮ್ಮ ಮೊಬೈಲ್ ನಂಬರ್ ಇರದೆ, ನಿಮ್ದು ಏನೇ ಒಂದು ಮೊಬೈಲ್ ನಂಬರು ಅಥವಾ ಏನೋ ಇರದಿದ್ರೂ ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಆಧಾರ್ ಕಾರ್ಡ್ನ download ಮಾಡ್ಕೋಬೋದು ಈಸಿಯಾಗಿ. Thank you friends.